ಅಂತೂ ಇದು ಸೇಡು ತೀರಿಸ್ಕೊಳ್ಳೋಕ್ಕೆ ಒಳ್ಳೆಯ ಸಮಯ ಸಿಕ್ಬಿಟ್ಟಿದೆ. ನಮ್ಮ ಮಾವ ಒಳಗಡೆ ಊಟಕ್ಕೆ ಕುಂತಿದ್ದಾನೆ, ನನ್ನ ಗಂಡ ಸಂತೆಗೆ ಪೇಟೆಗೆ ಹೋಗಿದ್ದಾನೆ. ಅವನ ಗಂಡ ಬರೋಷ್ಟರಲ್ಲಿ ನನ್ನ ಗಂಡನಿಗೆ ಇಲ್ಲದ ಮೇಲೆ ಅಪರಾಧ ಹೊಲಿಸಿ ಮನೆ ಬಿಟ್ಟು ಕಳಿಸಬೇಕು. ಇದು ಅಣ್ಣ ತಮ್ಮಂದಿರಲ್ಲಿ ಬೆಂಕಿ ಹಚ್ಚಿ ಕಳಿಸಲೇಬೇಕು. ಅಯ್ಯೋ ಅಮ್ಮ, ಭಯಂಕರ ತಲೆನೋವು ಅಮ್ಮ.
ರಾಧಾ, ರಾಧಾ, ಇದೇನಾಯ್ತಮ್ಮ ನಿನಗೆ? ಮೈಯಲ್ಲಿ ಹುಷಾರಿಲ್ಲವೇ? ಮೇಲೆ ಹೇಳು ರಾಧಾ, ಏನಾಯ್ತಮ್ಮ ನಿನಗೆ?
ಮಾವ, ನಿಮಗೆ ಊಟಕ್ಕೆ ಬಳಸಿ ಸ್ವಲ್ಪ ವಿಶ್ರಾಂತಿ ತಗೋಣ ಹೊರ ಬಂದೆ. ಯಾಕೋ ಏನೋ ಗುಂಡಿಟ್ಟಂಗೆ ತಲೆನೋವು, ಭಾರಿ ಭಯಂಕರ ತಲೆ. ಅಯ್ಯೋ ಅಮ್ಮ, ತಲೆನೋವು.
ಓ ಹೌದೇ, ಪಾಪ. ಹಾಗಾದರೆ ನಿನಗೀಗ ವಿಶ್ರಾಂತಿ ಅವಶ್ಯಕತೆ ಇದೆ ಅಮ್ಮ. ನೀನು ಇಲ್ಲೇ ಮಲಗಿಕೊಂಡು ವಿಶ್ರಾಂತಿ ತೆಗೆದುಕೋ. ಯಾಕೆಂದರೆ ಜೋರಾಗಿ ಬಂದ ತಲೆನೋವು ಮನುಷ್ಯನಿಗೆ ಸ್ವಲ್ಪ ತ್ರಾಸು ನೀಡುತ್ತದೆ. ಆ ರಾಧಾ, ನೀನು ವಿಶ್ರಾಂತಿ ತೆಗೆದುಕೋ, ನಾನು ಈಗಲೇ ಹೋಗಿ ಡಾಕ್ಟರ್ನ ಕರ್ಕೊಂಡು ಬರ್ತೇನೆ, ಸ್ವಲ್ಪ ತಡಿಯಮ್ಮ.
ಬೇಡ ಮಾಮ, ಇಷ್ಟಕ್ಕೆಲ್ಲ ಯಾಕೆ ಡಾಕ್ಟ್ರು? ನೀವೇ ಸ್ವಲ್ಪ ನಿಮ್ಮ ಕೈಯಿಂದ ನನಗೆ ತಲೆಗೆ ಉಜ್ಜಿದ್ರೆ ತಲೆನೋವು ಪಾರಾಗ್ಬೋದು ಮಾಮ. ಅಯ್ಯೋ ತಾಳಲಾರೆ ತಲೆನೋವು.
ಆಯ್ತಮ್ಮ, ಆಯ್ತು, ಅಳಬೇಡ, ಅಳಬೇಡ ರಾಧಾ, ಅಳಬೇಡ. ಮಗಳಂತಿರುವ ನಿನ್ನ ಕಣ್ಣಲ್ಲಿ ನೀರು ನೋಡಿದರೆ ನನ್ನ ಕಣ್ಣಲ್ಲಿ ರಕ್ತ ಬಂದಷ್ಟೇ ನೋವಾಗುತ್ತದೆ ಅಮ್ಮ. ಆ ರಾಧಾ, ನಿನ್ನ ತಲೆ ಎಲ್ಲಿ ಜೋರಾಗಿ ನಿಂತಿದೆ ಸ್ವಲ್ಪ ಹೇಳಮ್ಮ.
ಮಾಮ ಇಲ್ಲಿ ಬೇಗ ಉಜ್ಜಿ ಮಾಮ, ಪಾ ಉಜ್ಜಿ ಮಾಮ, ನಿಮ್ಮ ಕೈಯಿಂದ ಸ್ಪರ್ಶದಿಂದ ಉಜ್ಜಿ ನನ್ನ ದಹ ಎಲ್ಲ ತೀರ್ಸ್ರಿ.
ಅಯ್ಯೋ ಪಾಪ, ಈ ಹಾಳಾದ ತಲೆನೋವು ನಿನಗೆ ಬರಬೇಕೇ? ಆ ರಾಧಾ, ಹಣೆ ಉಜ್ಜಿದ್ರೆ ಎಲ್ಲವೂ ಶಾಂತ ಹೋಗುತ್ತದೆ. ತಡೆಯಮ್ಮ, ಹಣೆ ಉಜ್ತೀನಿ.
ಉಜ್ಜಿ ಮಾಮ, ಜೋರ ಜೋರಾಗಿ ಉಜ್ಜಿ. ಅಪ್ಪ ಭಯಂಕರ. ಅಪ್ಪ, ನಿಮ್ಮ ಕೈಯಿಂದ ಸ್ಪರ್ಶದಿಂದ ಈ ನನ್ನ ತಲೆನೋವು ದಹನು ಕಮ್ಮಿ ಆಗ್ಬೋದು. ಉಜ್ಜಿ ಮಾಮ, ಉಜ್ಜಿ, ಸ್ವಲ್ಪ ಜೋರಾಗಿ ಉಜ್ಜಿ.
ರಾಧಾ, ನಾನು ಕಾಣುತ್ತಿರುವುದು ಕೆಟ್ಟ ಕನಸು. ಅಣ್ಣ, ನೀನಿಂತ ಛೇ,
ಬನ್ನಿ ಸ್ವಾಮಿ ಬನ್ನಿ, ಬಂದು ನೋಡಿ ನಿಮ್ಮ ಅಣ್ಣನ ಹೊಲಸು ಕೆಲಸವನ್ನು. ನೀವು ಈ ಸಮಯದಾಗ ಬರ್ದೇ ಹೋಗಿದ್ರೆ ನನ್ನ ಶೀಲ.
ಸಾಕು. ಮುಂದೆ ಮಾತನಾಡಿದರು ಆ ಶಬ್ದವನ್ನು. ಈಗ ನಿಜ ಹೇಳು ನಡೆದ ಕಾರಣವನ್ನು.
ರಮೇಶ, ಯಾಕಪ್ಪ ಒಂದು ಥರ ವಿಚಿತ್ರವಾಗಿ ಏನೇನೋ ಮಾತನಾಡುತ್ತಿರುವೆ? ಕಾರಣ ಹೇಳಲು ಅಂತ ದುರ್ಘಟನೆ ಆದರೂ ಏನು ನಡೆದಿದೆಯಪ್ಪ ಈ ಮನೆಯಲ್ಲಿ?
ನೋಡಲಾದ ದೃಶ್ಯವನ್ನು ನಾನೇ ಕಣ್ಣಾರ ಕಂಡ ಮೇಲೆ ಮತ್ತೇನು ಬೇಕು ಸಾಕ್ಷಿ? ಕದ್ದು ಮುಚ್ಚಿ ಆಡುವ ಈ ಕಾಮದಾಟ ಇನ್ನೆಷ್ಟು ದಿನ ಮುಚ್ಚಿತು?
ರಮೇಶ!
ಹೌದು ಸ್ವಾಮಿ, ನೀವು ಮನೆ ಇಲ್ಲದಾಗ ನಿಮ್ಮಣ್ಣ ಆಗಾಗ ಪೀಡಿಸ್ತಿದ್ದ. ಅಣ್ಣ ತಮ್ಮಂದಿರ ಮಧ್ಯೆ ನಾನು ಈ ಬೆಂಕಿ ಇಡಬಾರ್ದಂತ ಸುಮ್ಮನೆ ಇಷ್ಟಿದ್. ಇವತ್ತು ಮೋಸ ಮಾಡಿಬಿಟ್ಟ ಈ ನಿಮ್ಮ ಅಣ್ಣ.
ರಾಧಾ, ರಾಧಾ, ಇದೆಂತ ಕೊಳಕು ಮಾತನ್ನು ಮಾತನಾಡುತ್ತಿರುವೆ ಅಮ್ಮ ನೀನು.
ನಾನಂತ
ಸುಳ್ಳು ಹೇಳುತ್ತಿರುವೆನು? ಹೊಲಸು ಕೆಲಸ ಮಾಡಿಲ್ಲ ಅಂತ ನಿಜ ಹೇಳು. ಈಗ ನಡೆದ ಸತ್ತ ಸಂಗತಿ ಏನೇನು?
ರೀ, ಸುಳ್ಳು, ನಿಜವನ್ನೇ ಹೇಳುತ್ತೇನೆ ಸ್ವಾಮಿ. ನೀವು ಮನೆ ಇಲ್ಲದಾಗ ಆಗಾಗ ಬಂದು ಪೀಡಿಸಿ ನಿಮ್ಮಣ್ಣ ಏನಂದ್ರು ಗೊತ್ತಾ?
ಏನಂದ ಈ ಚಾಂಡಾಲ?
ನೋಡಮ್ಮ ರಾಧಾ, ಈ ಔಷಧಿಯನ್ನು ಕುಡಿ, ಇದನ್ನು ಕುಡಿದರೆ ನಿನಗೆ ಮಕ್ಕಳಾಗುವ ಪ್ರವೃತ್ತಿ ಆಗುತ್ತದೆ. ಅದಂತೂ ಕುಡಿದು ನಾನು ಮಕ್ಕಳಿಲ್ಲದ ಮಮತೆಯನ್ನು ಕುಡಿದು ಬಿಟ್ಟೆ. ಕುಡಿದ ತಕ್ಷಣವೇ ನನ್ನ ತಲೆಯನ್ನು ಚಕ್ರ ಅಂತೆ ಹಾರಿ ಹೋಯ್ತು ಸ್ವಾಮಿ, ಹಾರಿ ಹೋಯ್ತು. ಅವಾಗ ಎಚ್ಚರ ತಪ್ಪಿ ಬಿದ್ದಾಗ ನಿಮ್ಮ ಅಣ್ಣ ದಬ್ಬಿಕೊಂಡ್ಬಿಟ್ಟಿದ್ದ ಸ್ವಾಮಿ, ದಬ್ಕೊಂಡ್ಬಿಟ್ಟಿದ್ದ. ಎಚ್ಚರದ ನೋಡಿದಾಗ ಇದ್ರಲ್ಲಿ ನಂದು ಏನು ತಪ್ಪಿಲ್ಲ, ಕ್ಷಮಿಸಿ.
ರಾಧಾ ರಾಧಾ ರಾಧಾ, ಇದೆಂತ ಅದ್ಭುತ ಕಥೆಯನ್ನೇ ರಚಿಸಿ ನಿರ್ಮಿಸಿದೆಯಮ್ಮ ನೀನು. ಯಾರೂ ಅಭಿನಯಿಸಲಾರದ ಕೂಕು ನಾಟಕವನ್ನೇ ನಟಿಸಿ ತಂದೆಯಂತಿರುವ ಈ ನಿನ್ನ ಮಾವನನ್ನು ಕೆಟ್ಟವನನ್ನಾಗಿ ಮಾಡಿಬಿಟ್ಟೆ ಅಲ್ಲಮ್ಮ ರಾಧಾ.
ಓ ಬಾರಿ ಶ್ರೀಕೃಷ್ಣ ಪರಮಾತ್ಮನ ಮೊಮ್ಮಗ ನೀನು, ನಿನಗ್ಯಾಕೆ ಬಂದಿತ್ತು ಇಂಥ ಕೆಟ್ಟ ಹೆಸರು? ನೋಡಲಾರ ದೃಶ್ಯವನ್ನು ನಾನೇ ಕಂಡಾರ ಕಂಡ ಮೇಲೆ ಮತ್ತೇನು ಬೇಕು ಸಾಕ್ಷಿ? ನನ್ನಣ್ಣ ಇಂಥ ಹೇ ಕೃತ್ಯ ಕೇಳುತ್ತಾನೆಂದು ನಾನು ಕನಸಿನಲ್ಲೂ ಕಂಡಿರಲಿಲ್ಲ. ತಮ್ಮನ ಹೆಂಡತಿ ಎಂಬ ಮಮಕಾರವಾದರೂ ಮೂಡಬಾರದೆ ನಿನ್ನ ಆತ್ಮದಲ್ಲಿ. ಛೇ, ಎಂಥ ಹೊಲಸು ಕೆಲಸ ಮಾಡಿಬಿಟ್ಟೆ ಅಣ್ಣ. ನಿನ್ನಂಥ ಕಾಮುಕನಿಗೆ ಅಣ್ಣ ಎಂದು ಕರೆಯಲು ನನಗೆ ನಾಚಿಕೆ ಆಗುತ್ತದೆ.
ನಿಜವಿದೆ ತಮ್ಮ ರಮೇಶ, ನಿನ್ನ ಮಾತು ಅಕ್ಷರಶಃ ನಿಜವಿದೆಯಪ್ಪ ರಮೇಶ. ಪ್ರತ್ಯಕ್ಷವಾಗಿ ಕಂಡರು ಪ್ರಾಮಾಣಿಸಿ ನೋಡಬೇಕೆಂದು ಹಿರಿಯರು ಹೇಳಿದ್ದಾರಪ್ಪ. ರಮೇಶ, ಇಲ್ಲಿ ನಡೆದ ಸಂಪೂರ್ಣ ಘಟನೆಯನ್ನು ಅರಿಯದೆ ನೊಂದ ಈ ಬಡ ಜೀವಕ್ಕೆ ಮತ್ತಷ್ಟು ಘಾಸಿ ಮಾಡಬೇಡ ರಮೇಶ. ರಮೇಶ, ವಿಪರೀತ ತಲೆನೋವೆಂದು ಕಿರುಚಾಡಿ ಅರುಚಾಡಿ ನರಳಾಡಿ ಒತ್ತಾಡುತ್ತಿರುವ ನಿನ್ನ ಹೆಂಡತಿಯನ್ನು ಕಂಡು ಊಟ ಮಾಡುವುದನ್ನೇ ಅರ್ಧಕ್ಕೆ ನಿಲ್ಲಿಸಿ ಬಂದು ಸ್ವಲ್ಪ ಹಣೆ ಉಜ್ಜುತ್ತಿದ್ದೇನಪ್ಪ, ನಾಲ್ಕು ಸಮಾಧಾನದ ಮಾತುಗಳನ್ನು ಹೇಳಿ. ಅಷ್ಟರಲ್ಲೇ ನೀನು ಬಂದೆ ರಮೇಶ. ರಮೇಶ, ನೀನು ಅಂದುಕೊಂಡಂತೆ ನಾನೇನಾದರೂ ನಿನ್ನ ಹೆಂಡತಿಯ ಮೇಲೆ ಬಲಾತ್ಕಾರ ಮಾಡಲು ಹೋಗಿದ್ದರೆ ನೀನು ಬಂದ ತಕ್ಷಣ ಅಡವಿಯ ಬೆಕ್ಕಿನ ಹಾಗೆ ಓಡಿ ಬಿಡುತ್ತಿದ್ದೇನಪ್ಪ. ಆದರೆ ಹಾಗೆ ಮಾಡದೆ ಇನ್ನೂ ಇಲ್ಲೇ ನಿಂತಿದ್ದೇನೆಂದರೆ
ನೋಡಿ
ನನ್ನದೇನು ತಪ್ಪಿಲ್ಲ ಎಂದು ಅರ್ಥ ಮಾಡಿಕೊಳ್ಳಬಾರದ ತಮ್ಮ.
ನೋಡಿ ಸ್ವಾಮಿ, ನಿಮ್ಮ ಅಣ್ಣನೇ ಹೇಳುತ್ತಿದ್ದಾನೆ, ಅಡವಿ ಬೆಕ್ಕಿ ಎಂದು ಕದ್ದಾಗಿ ಕುಡಿತೋ ಇಲ್ಲ ಕಾಸಿರ ಹಾಲನ್ನು ಕುಡಿತೋ ಅದರ ಕೆಲಸ.
ರಾಧಾ, ನೀನಿಂದು ರಚಿಸಿದ ಕಪಟ ನಾಟಕದ ಮುನ್ನುಡಿ ನನಗೆ ಅರ್ಥವಾಯಿತಮ್ಮ, ಚೆನ್ನಾಗಿ ಅರ್ಥವಾಯಿತು. ಬೆಳ್ಳಗಿದ್ದದ್ದೆಲ್ಲ ಹಾಲೆಂದು ಭಾವಿಸಿ ಕುಡಿದ ಬೆಕ್ಕು ಹಾಲು ಕುಡಿದು ಸ್ವಲ್ಪ ತಡವಾಗಿ ಆಲೋಚನೆ ಮಾಡಿದಾಗ ಅದಕ್ಕೆ ಗೊತ್ತಾಯಿತು, ನಾನು ಕುಡಿದದ್ದು ಹಾಲಲ್ಲ, ಅದು ಸುಣ್ಣದ ತಿಳಿ ನೀರೆಂದು. ಅದಕ್ಕೆ ಬಲ್ಲವರು ಹೇಳುತ್ತಾರೆ, ಈ ಹಣ್ಣೆಂಬುದು ಒಂದು ಮಾಯೆ, ಅದನ್ನು ಗೆಲ್ಲುವುದೇ ಜಗತ್ತಿನ ಕಾಯೆ ಎಂದು.
ಇಲ್ಲದ ವೇದಾಂತ ಕಟ್ಟಿ ನನ್ನ ಮುಂದೆ ಮಾತನಾಡಬೇಡ. ನಿನ್ನಂತ ಕಾಮುಕನಿಗೆ ತಮ್ಮನಾಗಿ ಬಾಳುವುದಕ್ಕಿಂತ ಎಲ್ಲಾದರೂ ಹೋಗಿ ಆತ್ಮಹತ್ಯೆ ಮಾಡಿಕೊಂಡು ಸಾಯುವುದೇ ಲೇಸು. ನೋಡು, ಈ ಮನೆಯಲ್ಲಿ ಇನ್ನು ಮುಂದೆ ನೀನಿರಬೇಕು ಒಂದು, ಇಲ್ಲ ನನ್ನ ಹೆಂಡತಿ ಕಟ್ಕೊಂಡು ನಾನಿರಬೇಕು ಒಂದು, ಎರಡರಲ್ಲೊಂದು ತೀರ್ಮಾನವಾಗಲೇಬೇಕು. ಬಾರದ ಹೋಗೋಣ.
ನಿಲ್ಲ ಪರಮೇಶ, ನಿಲ್ಲು. ಈ ಮನೆಯಲ್ಲಿ ನೀನೇ ನಗು ನಗುತ್ತಾ ಇರಬೇಕಪ್ಪ, ನಗು ನಗುತ್ತಾ ಇರಬೇಕು. ಅಂದು ಆ ನನ್ನ ಹಡೆದವನಿಗೆ ನಾನು ಕೊಟ್ಟ ವಚನವನ್ನು ಪಾಲಿಸಬೇಕಾದರೆ ಈ ಮನೆಯಲ್ಲಿ ನೀನೇ ಇರಬೇಕಪ್ಪ. ರಮೇಶ, ಅಂದು ನಾ ನನ್ನ ಹಡೆದವ್ವ ಸಾಯುವ ಮುನ್ನ ಅದೇನೆಂದು ಹೇಳಿದಳು ಗೊತ್ತೇನಪ್ಪ? ಗೊತ್ತಿಲ್ಲ ರಮೇಶ, ನಿನಗೆ ಗೊತ್ತಿಲ್ಲ. ಯಾಕೆಂದ್ರೆ ನೀನಿನ್ನು ಆಗ ಹಸುಗೂಸು, ಹಸುಗೂಸಾದ ನಿನ್ನನ್ನು ಎಲ್ಲಿ ನೀನು ನಡೆದರೆ ನಿನ್ನ ಪಾದಗಳಿಗೆ ಕಲ್ಲು ಮುಳ್ಳುಗಳು ಚುಚ್ಚುತ್ತವೋ ಎಂಬ ಭಯದಿಂದ ಈ ನನ್ನ ಧೂಪದ ಮೇಲೆ ಹೊತ್ತುಕೊಂಡು ತಿರುಗಿದೆನಲ್ಲೋ ರಮೇಶ. ರಮೇಶ, ಜೋಳಿಗೆ ಹಾಕಿಕೊಂಡು ಮತ್ತೊಬ್ಬರ ಮನೆ ಮುಂದೆ ಭಿಕ್ಷೆ ಬೇಡಿ ನಿನ್ನ ಹಾಗೂ ಜ್ಯೋತಿಯನ್ನು ಜೋಪಾನ ಮಾಡಿದ್ದೇನಪ್ಪ. ರಮೇಶ, ಅಂದು ಆ ನನ್ನ ಹಡೆದವ ಏನೆಂದು ಹೇಳಿದಳು ಗೊತ್ತಿಲ್ಲಪ್ಪ. ಮಗು ಶಿವಣ್ಣ, ಇಂದು ಈ ನಿನ್ನ ಹಡೆದವ್ವ ಈ ಮಣ್ಣಿನ ಋಣವನ್ನು ತೀರಿಸಿಕೊಂಡು ಈ ಲೋಕವನ್ನು ತ್ಯಜಿಸಿ ಪರಲೋಕಕ್ಕೆ ಪ್ರಯಾಣ ಮಾಡುತ್ತಿದ್ದಾಳಪ್ಪ.
ಹೋಗುವ ಮುನ್ನ ನನ್ನದೊಂದು ವಚನ ಪಾಲಿಸು. ನಿನ್ನ ಬೆನ್ನ ಹಿಂದೆ ಬಿದ್ದ ನಿನ್ನ ಒಡ ಹುಟ್ಟಿದ ತಮ್ಮ ರಮೇಶ ಹಾಗೂ ಜ್ಯೋತಿಯ ಸಂಪೂರ್ಣ ಜೀವನದ ಜವಾಬ್ದಾರಿ ನಿನ್ನ ಮೇಲಿದೆ. ಏನು ಅರಿಯದ ಕಂದಮ್ಮಗಳು ನಿನಗೆ ಭಾರವಾದವೆಂದು ನಡು ನೀರಲ್ಲಿ ಬಿಟ್ಟು ಹೋಗಬೇಡ ಎಂದಳಪ್ಪ. ರಮೇಶ, ಅಂದು ಹಾಲನ್ನು ಹಡೆದವನಿಗೆ ಕೊಟ್ಟ ಮಾತನ್ನು ಪಾಲಿಸಬೇಕಾದರೆ ನೀನೇ ಇರಬೇಕಪ್ಪ, ಈ ಮನೆಯಲ್ಲಿ ನೀನೇ ಇರಬೇಕು ತಮ್ಮ. ಆದರೆ ಎಂದು ನಾನು ವಚನ ಭ್ರಷ್ಟನಾಗಿ ಬಿಟ್ಟೆನಪ್ಪ. ಅಮ್ಮ, ನಿನಗೆ ಕೊಟ್ಟ ವಚನವನ್ನು ಪಾಲಿಸದ ಈ ಪಾಪಿರಿ ಮಗನನ್ನು ಕ್ಷಮಿಸಿ ಬಿಡು ತಾಯೇ, ಕ್ಷಮಿಸಿ ಬಿಡು.
ಓ, ನಿನ್ನ ಗತ್ತು ನನಗೆ ಚೆನ್ನಾಗಿ ಗೊತ್ತು. ಇಂಥ ಸಮಯದಲ್ಲಿ ತಾಯಿಯನ್ನು ನೆನೆದರೆ ತಮ್ಮನ ಮನ ಕರಗುವುದೆಂದು ನಾಟಕವಾಡ್ತಿದ್ದೀಯಾ? ನಿಜ ಹೇಳು, ಈ ಮನೆಯಲ್ಲಿ ಇನ್ನು ಮುಂದೆ ನೀನಿರಬೇಕು ಒಂದು, ಇಲ್ಲ ನನ್ನ ಹೆಂಡತಿ ಕಟ್ಕೊಂಡು ನಾನಿರಬೇಕು ಒಂದು, ಎರಡರಲ್ಲೊಂದು ತೀರ್ಮಾನ ಆಗಲೇಬೇಕು ಇವತ್ತು.
ರಮೇಶ, ನೀನು ಇದೇ ಮನೆಯಲ್ಲಿ ನಗು ನಗುತ್ತಾ ಇರಬೇಕಪ್ಪ. ನಾನೇ ಈ ಪಾಪಿ ಅಣ್ಣನೇ ಮನೆ ಬಿಟ್ಟು ದೂರ ಹೋಗುತ್ತೇನಪ್ಪ. ರಮೇಶ, ಆದರೆ ಒಂದು ವಿಚಾರ, ಅಣ್ಣನಾದವನಿಗೆ ತಮ್ಮನ ಹೆಂಡತಿ ಮಗಳ ಸಮಾನವಪ್ಪ, ಮಗಳ ಸಮಾನ. ರಮೇಶ, ಮಗಳೊಡನೆ ತಂದೆಯಾದವನು ಸರಸವಾಡಬಹುದೇನಪ್ಪ, ಸರಸವಾಡಬಹುದೇ?
ನಿಮ್ಮಂತ ಕಾಮರ್ಕರಿಗೆ ಮಡತಿ ಆದ್ರೇನು ಮಗಳಾದ್ರೇನು ಎರಡು ಒಂದೇನಾ ರೀ? ಏನ್ ನೋಡ್ಕೊಂತ ನಿಂತಿದ್ದೀರಾ? ನಾವೇ ಮನೆ ಬಿಟ್ಟು ಹೋಗೋಣ ಬನ್ನಿ.
ನಿಲ್ಲು ಮರದ, ನಿಲ್ಲು. ನಾನಾಗಲೇ ಹೇಳಿಲ್ಲವೇ, ಈ ಮನೆಯಲ್ಲಿ ನೀವೇ ನಗು ನಗುತ್ತಾ ಇರಬೇಕು, ನಾನೇ ಮನೆ ಬಿಟ್ಟು ಹೋಗ್ತೀನಿ ಅಂತ. ರಮೇಶ, ಹೋಗುವ ಮುನ್ನ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತ ಮಾತನ್ನು ಹೇಳುತ್ತೇನೆ. ನಿನ್ನ ಸ್ಮೃತಿ ಪಟಲದಲ್ಲಿ ಅಚ್ಚಳಿದೆ ಬರೆದಿಟ್ಟುಕೋ ತಮ್ಮ, ಅಚ್ಚಳಿದೆ ಬರೆದಿಟ್ಟುಕೋ. ಬಣ್ಣದ ಚಿಟ್ಟೆ ಅಂತಿರುವ ಈ ಕೀಟಗಳು ಸುಖ ಸುಮ್ಮನೆ ನನಗೆ ಅತ್ಯಾಚಾರವೆಂಬ ಹಣೆಪಟ್ಟೆ ಕಟ್ಟಿ ಮನೆ ಬಿಟ್ಟು ಹೊರಗಟ್ಟುತ್ತಿದ್ದಾಳಪ್ಪ.
ರಮೇಶ, ಇವಳು ಈಗ ನನಗೆ ತಂದ ಗಂಡಾಂತರಕ್ಕಿಂತ ಮುಂದೊಂದು ದಿನ ದೊಡ್ಡ ಗಂಡಾಂತರವನ್ನು ನಿನಗ ತರುತ್ತಾಳಪ್ಪ ಈ ಮಹಾಮಾರಿ. ಇದು ಶತಸಿದ್ಧ ರಮೇಶ, ಶತಸಿದ್ಧ. ರಮೇಶ, ಹೋಗುವ ಮುನ್ನ ನನ್ನ ಎತ್ತವರಿಗೆ ನಮಸ್ಕರಿಸಿ ಬರುತ್ತೇನಪ್ಪ ರಮೇಶ. ಮಹಾದೇವ, ಇಂದಿಗೆ ಮುಗಿಯಿತು ನನಗೆ ಮನೆಯ ಋಣ. ದೇವ ಮಂದಿರದಂತಿರುವ ಈ ಮನೆ ಎಂದು ನನ್ನ ಪಾಲಿಗೆ ಮಸಣವಾಯಿತೆ. ರಮೇಶ, ತಿರುಕನಾಗಿ ಅರಕು ಬಟ್ಟೆಯನ್ನು ತೊಟ್ಟು ಅಳಸಿದ ಅನ್ನವನ್ನುಂಡು.
ಏಯ್, ನನ್ನನ್ನು ಮುಟ್ಟಬೇಡ.
ಮತ್ತೊಬ್ಬರ ಮನೆಯಲ್ಲಿ ಜೀತದಾಳಾಗಿ ದುಡಿದು ನಿನ್ನನ್ನು ಓದಿಸಿ ವಿದ್ಯಾವಂತನನ್ನಾಗಿ ಮಾಡಿದ್ದಕ್ಕೆ ಎಂಥ ಸೂಕ್ತ ಬಹುಮಾನವನ್ನು ನೀಡಿದೆಯಪ್ಪ ರಥ. ಇಂಥ ಥರದ ಅಪವಾದವನ್ನು ಹೊರಿಸಿ ಮನೆ ಬಿಟ್ಟು ಹೊರಗಟ್ಟುವುದಕ್ಕಿಂತ ಒಂದು ತೊಟ್ಟು ವಿಷವನ್ನಾದರೂ ಕೊಟ್ಟು ಬಿಡಮ್ಮ. ನಿಶ್ಚಿಂತೆಯಿಂದ ಕುಡಿದು ಕಣ್ಣು ಮುಚ್ಚಿ ಬಿಡುತ್ತೇನೆ ರಾಧಾ. ರಮೇಶ, ಹಗಲಿರುಳನ್ನದೆ, ಹೊಟ್ಟೆಗೆ ಕೂಳು ತಿನ್ನದೆ, ಕಣ್ಣಿಗೆ ನಿದ್ದೆ ಮಾಡದೆ, ಮತ್ತೊಬ್ಬರ ಮನೆಯಲ್ಲಿ ಸಂಬಳದಾಳಾಗಿ ದುಡಿಯುತ್ತಲೇ ಬಂದ ಈ ಪಾಪಿ ಜೀವಕ್ಕೆ ಎಂತ ಬಹುಮಾನ ದೊರಕಿತಪ್ಪ ರಮೇಶ. ತಮ್ಮ, ಹೋಗುವ ಮುನ್ನ ಈ ನಿನ್ನ ಅಣ್ಣನನ್ನು ಒಂದು ಬಾರಿ ಅಪ್ಪಿಕೋ ತಮ್ಮ. ರಥಾ, ಇನ್ನು ಕಾಲ ಮಿಂಚಿಲ್ಲಮ್ಮ. ನಿನ್ನ ಅಣ್ಣನದು ಏನು ತಪ್ಪಿಲ್ಲ ಒಂದು ಹೇಳಮ್ಮ ನನ್ನ ತಮ್ಮನಿಗೆ ಕಾಲಿಗೆ. ರಮೇಶ, ಬರುತ್ತೇನಪ್ಪ, ಹೋಗಿ ಬರುತ್ತೇನೆ.
ರಮೇಶ, ಒಂದು ಬಾರಿ ಅಪ್ಪಿಕೊಳ್ಳಬಾರಪ್ಪ ನಿನ್ನಣ್ಣ.
ಬರುಶೋಕ ಹಾಡಿತೆ ಗುರಿ ಕಾಣದ ಮನಕ್ಕೆ ಬಿರುಗಾಳಿ ಬೀಸಿತೆ.
ಅಯ್ಯೋ ದುರ್ವಿಧಿ!
ಈ ಮನೆಯ ಋಣಾನುಬಂಧ ಎನಗಿಲ್ಲದಾಯಿತೆ,
ರಮೇಶ, ಯಾವ ತಪ್ಪಿಗಾಗಿ ನನಗೆ ಈ ಶಿಕ್ಷೆ ಕೊಡುತ್ತಿದ್ದೀಯಪ್ಪ?
ಎನಗಿಲ್ಲದಾಯಿತೆ. ವಿಧಿ ಬರೆದ ಬಾಳ ಕವಿತೆ ಬರಿಶೋಕ ಹಾಡಿತೆ. ವಿಧಿ ಬರೆದ ಬಾಳ ಕವಿತೆ ಬರಿಶೋಕ ಹಾಡಿತೆ.
ರಮೇಶ, ಈ ಮನೆಯಲ್ಲಿ ನೀನೆ ನಗು ನಗುತ್ತಾ ಇರಬೇಕೆಂಬುದೇ ಈ ನಿನ್ನಣ್ಣನ ಆರೈಕೆಯಪ್ಪ, ಆರೈಕೆ.
ಈ ಮನೆಯ ಋಣಾನುಬಂಧ ಎನಗಿಲ್ಲದಾಯಿತೆ. ಈ ಮನೆಯ ಋಣಾನುಬಂಧ ಎನಗಿಲ್ಲದಾಯಿತೆ. ವಿಧಿ ಬರೆದ ಬಾಳ ಕವಿತೆ ಬರಿಶೋಕ ಹಾಡಿದೆ.
<laughs> ಹೇಗಿದೆ ಈ ವಿಕ್ರಮ ಹೇಳದ ಮಹತ್ವದ ಜಾಲ? <laughs> ನನ್ನ ಸಂಗಾತಿಯಾದ ರಾಧಾಳಿಗೆ ನಾನು ಊದಿದ ಪಿತೂರಿ ಇಂದು ಪರ್ವತಕ್ಕೆ ಏರಿ ಪ್ರಜ್ವಲಿಸಿದೆ. ರಮೇಶ, ಶಿವಣ್ಣನಿಗೆ ಇಲ್ಲದ ಕೆಲ ಪಟ್ಟ ಕಟ್ಟಿ ಮನೆಯಿಂದ ಹೊರಗಟ್ಟಿದ ನಿನ್ನ ದಿಟ್ಟ ಸಾಧನೆಗೆ ನಾ ಕೊಟ್ಟ ಕಾಣಿಕೆ ಏನು ಗೊತ್ತೇ? ನಿನ್ನ ಮಡದಿ ನನ್ನ ಬಾಹುಬಂಧನದ ಹಕ್ಕಿ. <laughs> ಮರಳಿ ಶಿವಣ್ಣನಿಗೆ ಬಂದ ಪರಿಸ್ಥಿತಿ ಮುಂದೆ ಅವಳಿಗೂ ಇದೆ ಎಂದು ಮರೆತಿದ್ದ ಪವಿತ್ರ ಪಾಪಿ. ಆ <laughs> ನಾನು ಬೀಸಿದ ಬಲೆಯಲ್ಲಿ ಬೀಳಬೇಕಾಗಿದ್ದ ಬಣ್ಣದ ಜಿಂಕೆಯಂತಿದ್ದ ಜ್ಯೋತಿ ನನ್ನ ಮಹತ್ ಸಾಧನೆಯಿಂದ ನಂದಿಸುವೆ ನಿನ್ನ ಸಂಸಾರ ದಿವ್ಯ ಜ್ಯೋತಿಯನ್ನ. <laughs> ಓಹೋ ಜ್ಯೋತಿ, ನೀನೇನಿಲ್ಲಿ?
ಹೌದು ಮ್ಯಾನೇಜರ್, ಇಂದು ನನ್ನ ಪತಿದೇವರು ಊಟಕ್ಕೆ ಬರೋದಿಲ್ಲ, ಸ್ವಲ್ಪ ಊಟಕ್ಕೆ ತಂದು ಕೊಡು ಅಂತ ಫೋನ್ ಮಾಡಿದ್ರು, ಅದಕ್ಕೋಸ್ಕರ ತೆಗೆದುಕೊಂಡು ಹೋಗ್ತಾ ಇದ್ದೆ. ದಾರಿ ಬಿಡಿ.
ಸ್ವಲ್ಪ ನಿಲ್ಲು ಜ್ಯೋತಿ. ಆತುರ ಪಟ್ಟು ನೀನು ಪತಿಗೆ ಊಟಕ್ಕೆ ಒಯ್ಯುವುದಕ್ಕಿಂತ ಕಾಡಿನಲ್ಲಿದ್ದ ಈ ಭೂಪನಿಗೆ ಏನಾದರೂ ಕೊಟ್ಟು ಹೋಗಬಾರದ?
ಏಯ್, ಮರ್ಯಾದೆಯಿಂದ ನನಗೆ ದಾರಿ ಬಿಟ್ರೆ ನಿನ್ನ ತಂಗಿಯಾಗಿ ನನ್ನ ಪ್ರಾಣ ಕೊಡ್ತೀನಿ.
ಪ್ರಾಣ? ನಿನ್ನಂತ ಸುರಸುಂದರಾಂಗಿಯವರಿಗೆ ಪ್ರಾಣ ಬೇಕಿಲ್ಲ ಜ್ಯೋತಿ. ಈ ವಿಕ್ರಮನಿಗೆ ಬೇಕಾಗಿದ್ದು ನಿನ್ನ ಪ್ರಾಣಬಲ, ನಿನ್ನ ಪ್ರೇಮ ಸುಂದರಿಯಾಗಿ ಸುಂದರಿಯಾಗಿ ಒಂದೇ ಒಂದು ಸಾರಿ ಸುರ ಸೆರಗು ಹಾರಿಸಿದ್ರೆ ಸಾಕು, ಸೂರ್ಯ ಉಂಡು ಹೋಗುತ್ತಾನೆ.
ಥು, ಪಾಪಿ, ಅನ್ನ ಹಾಕಿದ ಒಡೆಯನ ಮನೆಗೆ ಕನ್ನ ಹಾಕುವ ಕಳ್ಳ ನೀನು. ನಿನ್ನಂತ ಭಂಡ ನಾಯಿಗೆ ಅನ್ನ ಹಾಕ್ತಾ ಇದ್ದಾನಲ್ಲ ನನ್ನ ಪತಿ, ಅದಾದ್ರೂ ಬುದ್ಧಿ ಬೇಡವೇನೋ ನಿನಗೆ?
ಏ ಬಾಯಿ ಮುಚ್ಚು ಸೊಕ್ಕಿನ ಹೆಣೆ, ಗೈಯಾಳಿ ಗರತಿ ಎಂಬ ಮಾತ್ರಕ್ಕೆ ಇದು ಒಪ್ಪಿ ಹೇಳಬೇಡ ನಿನ್ನ ದೊಡ್ಡಸ್ತಿಗೆ ಅನ್ನೋ. ಸುಮ್ಮನೆ ನಿನ್ನ ಶೀಲದ ಶಿಖರವನ್ನೇರಿ ಕೈಲಾಸ ಕಾಣಬೇಡ. ಒಲಿದು ಒಂದಾದರೆ ಬಾಯ್ದಿರಿದ ಭೂಮಿ ಬಸಿರಾಗುವಂತೆ.
ಬಾಯಿ ಮುಚ್ಚೋ ಪಾಪಿ! ನಿನ್ನಂತ ಭಂಡನ ಬಾಯಲ್ಲಿ ಏಕೆ ಬೇಕು ಬಸಿರು ಎಂಬ ಪವಿತ್ರವಾದ ಶಬ್ದ? ಆ ಶಬ್ದವನ್ನ ಅರಿಯದ ನೀನೊಬ್ಬ ಅವಿವೇಕಿ. ನಿನ್ನಂತ ಭಂಡನಿಗೆ ಅನ್ನವಾದ್ರೂ ಸರಿ, ಹೇಸಿಗೆ ಆದ್ರೂ ಸರಿ, ಎರಡು ಒಂದೇ ಎಂದು ತಿನ್ನುವ ನೀನೊಬ್ಬ ಶ್ವಾನ ಕಣೋ, ಶ್ವಾನ.
ಲೇ ಸೊಕ್ಕಿನ ಹೆಣೆ, ನೀನು ಗರತಿ ಎಂಬ ಮಾತಕ್ಕೆ ಮತ್ತೆ ಉಪ್ಪಿ ಹೇಳಬೇಡ. ಎಲ್ಲ ಗೊತ್ತು ನನಗೆ. ಕಾಡಿನಲ್ಲಿ ಈ ಒಂಟಿಯಾಗಿ ಸಿಕ್ಕಿ ಬಿದ್ದ ಜಿಂಕೆ ನೀನು. ಈ ಬೇಟೆಗಾರನ ಕೈಯಲ್ಲಿ ಸಿಕ್ಕಿ ಬಿದ್ದ ಜಿಂಕೆ ಎಷ್ಟು ಒದ್ದಾಡಿದರೂ ಏನೋ ಪ್ರಯೋಜನ? ಎಷ್ಟಿದ್ದರೂ ಈ ಬೇಟೆಗಾರನ ಸೊತ್ತಲ್ಲವೇ ಈ ಜಿಂಕೆ.
ಮುಚ್ಚ ಬಾಯ್ನ. ಈ ಜಿಂಕೆಗೆ ನೀನು ಆಸೆ ಪಟ್ರೆ ಮುಂದೆ ರಕ್ತಪಾತದಲ್ಲಿ ಒದ್ದಾಡಬೇಕಾಗುತ್ತೆ ಜೋಕೆ. ನಿನ್ನಂತ ಬಂಡ ಗಂಡಸರಿಗೆ ನನ್ನಂತ ಗರತಿಯರು ಮಸದಿಟ್ಟಿದ್ದಾರೆ ಮಹತ್ವದ ಖಡ್ಗವನ.
ಮಹತ್ವದ ಖಡ್ಗ. ಗರತಿಯರು, ನಿನ್ನಂತ ಗರತಿಯರು ಎಂತ ಖಡ್ಗವನ್ನು ಮಸದರು ಕತ್ತರಿಸಲಾಗದು ಈ ವಿಕ್ರಮನ ಕತ್ತು. ನಿನ್ನ ಸಂಸಾರದ ದೋಣಿ ಸರಿಯಾಗಿ ಸಾಗಬೇಕಾದರೆ ತಡ ಮಾಡದ ವಿಕ್ರಮನ ಅಪ್ಪಿ ಮುತ್ತಿಕ್ಕು ಬಾ ಎನ್ನ ಕಾಮ್ಯಾಗಿನಿ ಬಾ.
ಮುಚ್ಚ ಬಾಯ್ನ. ತುಪ್ಪದ ಸವಿಗೆ ಆಲಗ ನೆಕ್ಕದ ಸೊಣಗದಂತೆ ನಿನ್ನ ಬಾಳ್ವೆ. ಈ ಬಂಡತನವನ್ನ ಬಿಟ್ಟು ಮನುಷ್ಯತ್ವದ ದಾರಿಯನ್ನ ಹಿಡಿಯಬೇಕಾಗಿತ್ತು. ಏ, ಮುಂದೆ ಸಾವಿನಲ್ಲಿ ನಿನಗೆ ನರಕವಾದರೂ ಸಿಕ್ಕಿತು. ಸುಮ್ಮನೆ ಇಲ್ಲಿಂದ ಕಾಲ್ಕಿತ್ತು.
ಹಾಗಾದರೆ ನನ್ನನ್ನು ಸ್ವಲ್ಪ ಬಿಗಿದಪ್ಪಿ ನಿನ್ನ ಮೊಗದಪ್ಪಿಗೆಯಲ್ಲಿ ಒಂದು ಮುಕ್ತಿಕ್ಕು ಬಾ. ನಿನ್ನ ಸುಂದರ ಹೊಂಬಣ್ಣದ ಮೈದೊಗಲಪ್ಪಿಗೆಯಲ್ಲಿ ಆನಂದದಿಂದ ಚಿರಶಾಂತಿ ಹೊಂದುವೆ ಸ್ವಲ್ಪ ಹೊತ್ತು. ಹಾ ಬಾ ಬೇಗ.
ಬೇಡ ವಿಕ್ರಮ್, ಬಿಡು ನನ್ನನ್ನ. ಒಂಟಿ ಹೆಣ್ಣು ಕಾಟಡವಿಯಲ್ಲಿ ಸಿಕ್ಕಿದೆ ಎಂದು ನಿನ್ನ ಪೌರುಷವನ್ನ ತೋರಿಸಬೇಡ. ಈ ನಿನ್ನ ಬಂಡತನದ ವರ್ತನೆಗೆ ಆ ಪರಮಾತ್ಮ ನನ್ನ ದೇವರು ಕಾಡು ಮೃಗವನ್ನ ಬೆನ್ನಟ್ಟಿ ನಿನ್ನಂತ ನಾಯಿಯನ್ನ ಕೊಂದು ಬಿಟ್ಟಾನು ಜೋಕೆ.
ಜ್ಯೋತಿ, ನನ್ನನ್ನು ಕೊಲ್ಲಲು ಬಂದ ಆ ಕಾಡು ಪ್ರಾಣಿಗಳಿಗೆ ಮಾಟ ಮಾಡಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ನನ್ನ ದೇಹದ ಈ ಸಾಮ್ರಾಜ್ಯದಲ್ಲಿ ನಿನ್ನ ದೇಹದ ಮೇಲೆ ಬರೆದು ಕಳಿಸುವೆ ಒತ್ತಕ್ಷರ ರಕ್ತಾಕ್ಷರವನ್ನ. ಸುಮ್ಮನೆ ಒಲೆದು ಬಾ.
ಏ ಪಾಪಿ, ಈ ಅವಲೆಯ ಮೇಲೆ ಬಲಾತ್ಕಾರದ ಬಂಡತನದ ಯಜ್ಞ ಕುಂಡವನ್ನು ಹೂಡ್ತಿರುವ ದ್ರೋಹಿ ವಿಕ್ರಮ್, ಇಂದು ಇನ್ನು ನಿನ್ನ ಈ ರಕ್ತದ ಹೋಮದಲ್ಲಿ ಸ್ನಾನ ಮಾಡಿಸಿ ಬಿಡುತ್ತೇನೆ ಮಗಳೇ.
ಅಣ್ಣ ಬೇಡಣ್ಣ, ನಿಲ್ಲು. ಅವನನ್ನ ಚುಚ್ಚಿಕೊಂದರೆ ನಿನ್ನ ವೀರತ್ವಕ್ಕೆ ಧಕ್ಕೆ ಅಣ್ಣ, ಧಕ್ಕೆ. ಇನ್ನಾದರೂ ಅನ್ಯಾಯಕ್ಕೆ ಕಾಲ ಇಲ್ಲ ಅಂತ ತಿಳ್ಕೊಂಡು ಬದುಕೊಳ್ಳಿ.
ಜ್ಯೋತಿ, ಆಣೆ ಇಟ್ಟು ಎಂಥ ಕೆಲಸ ಮಾಡಿಬಿಟ್ಟೆಯಮ್ಮ ನೀನು. ಈ ಸಮಾಜದಲ್ಲಿ ಇಂಥ ಚಂಡಾಳರ ರುಂಡ ಚೆಂಡಾಡಿ ಅವರ ರಕ್ತ ಲೇಪನದಿಂದ ನಿಮ್ಮಂಥ ಗರತಿಯರ ಹಣೆಯ ಮೇಲೆ ನಿತ್ಯ ಬೆಳಗುವ ಸಿಂಧೂರದಂತೆ ಹಚ್ಚಿ ಬಿಡ್ತಿದ್ದೆ ಇವನ ರಕ್ತದ ತಿಲಕವನ್ನ.
ಹೋಗಲಿ ಬಿಡಣ್ಣ, ಅವನನ್ನ ಕೊಂದ್ರೆ ನಿನ್ನ ವೀರತ್ವಕ್ಕೆ ಧಕ್ಕೆ ಆಗುತ್ತೆ. ಇನ್ನಾದರೂ ಇಂಥ ಕೆಲಸಕ್ಕೆ ಜಯ ಇಲ್ಲ ಅಂತ ತಿಳ್ಕೊಂಡು ಬದುಕೊಳ್ಳಿ ಪಾಪಿ.
ನನ್ನ ಮಾನವತ್ವಕ್ಕೆ ಮುನ್ನೆಚ್ಚರಿಕೆ ಕೊಟ್ಟು ಅಪಮಾನಗೊಳಿಸುತ್ತೀರಾ? ಲೇ ಕಾಳಿಂಗ, ಕೋಪದಿಂದ ನನ್ನನ್ನು ಕೊಂದು ಹಾಕಬೇಕೆಂಬ ನಿನ್ನ ಆಸೆ ಫಲಿಸಲಿಲ್ಲವೇ?
ಲೇ ಮಗನೇ, ನನ್ನ ಮುಂದೆ ನಿಂತು ಸೊಕ್ಕಿನಿಂದ ಉತ್ತರಿಸಿದರೆ ಮತ್ತೆ ಎತ್ತಬೇಕಾಗುತ್ತದೆ ನನ್ನ ಕೊಡ್ಲಿಯನ್ನ. ನನ್ನ ತಂಗಿ ಆಣಿ ಆಯಿತೆಂದ ಮೇಲೆ ತೀರಿತು. ನಿನ್ನ ತಾಯಿಯವರ ತಣ್ಣಗಿತ್ತು ಮಗನೇ, ಬದುಕಿಕೊಂಡೆ. ಬದುಕಿಕೋ ಹೋಗು, ಹೊರಟು ಹೋಗು ಮೊದಲು ಇಲ್ಲಿಂದ.
ಹೋಗುತ್ತೇನೆ ಕಾಳಿಂಗ, ಹೋಗುತ್ತೇನೆ. ಹೋಗುವ ಮುನ್ನ ನಿನಗೊಂದು ಮಾತು ಹೇಳ್ತೇನೆ. ಈ ಅಧ್ಯಯನ ಇಲ್ಲಿಗೆ ಮುಗಿಯಿತು ಅಂತ ತಿಳಿದುಕೊಡಬೇಡ. ಇನ್ನು ಮುಂದೆ ನೋಡು ಈ ಖಳನಾಯಕನ ಕಪಟ ನಾಟಕವನ್ನ. ಬರುತ್ತೇನೆ ಕಾಳಿಂಗ, ಬರುತ್ತೇನೆ. ಮುಂದೆ ನನ್ನ ನಿನ್ನ ಭೇಟಿ ನೋಡು ಮುಂದೆ.
ಜ್ಯೋತಿ, ಇಂಥ ಕಾಮುಕನ ಕೈಯಲ್ಲಿ ನೀನೇಕೆ ಸಿಲುಕಿಕೊಂಡೆ ಅಮ್ಮ? ಅದಿರ್ಲಿ, ಒಬ್ಬಳೇ ಇತ್ತ ಕಡೆ ಎಲ್ಲಿಗೆ ಹೊರಟಿದ್ದೆಮ್ಮ?
ಅಣ್ಣ, ಇಂದು ಊಟಕ್ಕೆ ಬರೋದಿಲ್ಲ, ಊಟಕ್ಕೆ ತೆಗೆದುಕೊಂಡು ಬಾ ಅಂತ ನನ್ನ ಪತಿದೇವರು ಫೋನ್ ಮಾಡಿದ್ರು. ಅವರಿಗೆ ಊಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಆ ಕಾಡು ಮೃಗ ನನ್ನನ್ನು ತಡವಿ ಬಿಡ್ತಣ್ಣ, ತಡವಿ ಬಿಡ್ತು. ಇನ್ನು ಮುಂದೆ ನನ್ನ ಸಂಸಾರ ಯಾವ ರೀತಿಯಾಗಿ ಸಾಗುತ್ತಾ ಏನೋ, ನನಗೆ ಭಯವಾಗ್ತಾ ಇದೆಯಣ್ಣ.
ನೀನೇನು ಭಯ ಪಡಬೇಕಾಗಿಲ್ಲ ಬಿಡಮ್ಮ ಜ್ಯೋತಿ. ಇಂಥ ಗೊಳ್ಳು ಬೆದರಿಕೆಗೆ ನೀನೇನು ಭಯ ಪಡಬೇಕಾಗಿಲ್ಲ ಬಿಡಮ್ಮ ಜ್ಯೋತಿ. ಎಷ್ಟೇ ಆಗಲಿ ನೀನು ಒಂದು ಹೆಣ್ಣು ಜೀವ, ನಿನ್ನ ನೊಂದ ಮನಕ್ಕೆ ನೀನೇ ಶಾಂತಿ ತಂದುಕೋ. ನೋಡಮ್ಮ ಜ್ಯೋತಿ, ಈ ನಿನ್ನ ಅಣ್ಣ ಜೀವಂತವಾಗಿರುವವರೆಗೂ ನೀನು ಯಾವ ಕಾಲಕ್ಕೂ ಕಣ್ಣೀರು ಹಾಕಬಾರದು. ಒಂದು ವೇಳೆ ಇಂಥ ವಿಷ ಜಂತುಗಳೇನಾದರೂ ಕಲಹವನ್ನು ಎಬ್ಬಿಸಿದರೆ ಅಂದೇ ಕಾಳಿಂಗ ಸರ್ಪವಾಗಿ ಅವರನ್ನು ಕಚ್ಚಿಕೊಳ್ಳುತ್ತೇನೆ. ಬಾರಮ್ಮ, ನಿನ್ನನ್ನು ಫ್ಯಾಕ್ಟರಿಯವರೆಗೆ ಬಿಟ್ಟು ನಾನು ಮನೆಗೆ ಹೋಗುತ್ತೇನೆ.